Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ನನ್ನ ಸೊಸೆ ಇನ್ವೆಸ್ಟ್ಮೆಂಟ್ ಮಾಡೋರ್ನ ಹುಡ್ದಾಳೆ ಅಂದರೆ ಅವರು ತುಂಬ ಒಳ್ಳೆಯವರೇ ಆಗಿರ್ತಾಳೆ ಅಂತ ರಾಮ್ ಹೇಳ್ತಾರೆ. ಹಾಗಾದ್ರೆ ಇನ್ಯಾಕೆ ತಡ ಬಾವ, ಆದಷ್ಟು ಬೇಗ ಈ ಕೆಲಸನ ಶುರು ಮಾಡ್ಬೋದಲ್ವಾ? ಮತ್ತೆ ಶುರು ಮಾಡ್ತೀನಿ ಅಂತೇಳಿ ಮನೆಯವರೆಲ್ಲರೂ ಅಲ್ಲಿಂದ ಹೊರಟೋಗ್ತಾರೆ. ಅಶ್ವಿನಿ ಮತ್ತೆ ಅಪೇಕ್ಷೆ ಮಾತ್ರ ಅಲ್ಲಿ ಉಳ್ಕೊಂಡಿರ್ತಾರೆ. ಅಪೇಕ್ಷೆ ಬಂದ್ಬಿಟ್ಟು, ಪರವಾಗಿಲ್ಲ ಮನಸ್ವಿನಿ, ಭೂಮಿಗೆ ಸರಿಯಾಗಿ ಚೌಕ್ ಕೊಟ್ಟಿದ್ಯಾ ನೀನು, ಆ ಭೂಮಿ ಗಡಗಡ ಅಂತ ನಡಗಿದ್ ನೋಡಿ ಅಂತೂ ತುಂಬಾನೇ ಖುಷಿ ಆಯ್ತು ಅಂತ ಹೇಳಿ ಇಬ್ರು ನಕ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಎಲ್ಲ ಅಲ್ಲೇ ಮರೇಲಿ ನಿಂತ್ಕೊಂಡು ಕೇಳಿಸ್ಕೊಂತಿದ್ದ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಬಂದ್ಬಿಟ್ಟು, ಅಬ್ಬಬ್ಬಾ ಈ ಹುಡುಗಿನ ಏನೋ ಅನ್ಕೊಂಡಿದ್ದೆ, ಈ ಛತ್ರಿ ಇದ್ದಾಳೆ ಇವಳು ಅಂತ ಸತ್ಯಣ್ಣ ಹೇಳ್ದಾಗ, ಹೌದು ಸತ್ಯಣ್ಣ, ಇಪ್ಪತ್ತೈದು ವರ್ಷ ತುಂಬದೇ ಇರೋ ಹುಡುಗಿಗೆ ಇಪ್ಪತ್ತೈದು ಕೋಟಿ ಇನ್ವೆಸ್ಟ್ ಮಾಡ್ತೀವಿ ಅಂತ ಬಂದಿದಾರಲ್ಲ, ಇದನ್ನ ಹೇಗಾದ್ರೂ ನಂಬಕ್ಕಾಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಪೊಲೀಸ್ ಬುದ್ಧಿನೇ ಬೇರೆನೋ ಹೇಳ್ತಾ ಇದೆ ಸತ್ಯಣ್ಣ, ಇವಳಿಂದೆ ಯಾರೋ ದೊಡ್ಡ ಬ್ಯಾಕ್ಗ್ರೌಂಡ್ ಇರಂಗಿದೆ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಸತ್ಯಣ್ಣ, ಈಗ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಪ್ಪ ಸತ್ಯಣ್ಣ ಕೇಳಿದಾಗ, ಆದಷ್ಟು ಬೇಗ ಇವಳು ಬೆನ್ನಿಂದೆ ಯಾರಿದ್ದಾರೆ ಅಂತ ತಿಳ್ಕೊಬೇಕು, ಏನಾದ್ರೂ ಪ್ಲಾನ್ ಮಾಡ್ಬೇಕು ಅಂತ ಅಜಿತ್ ಹೇಳ್ದಾಗ, ನಾನೇನೋ ಸರಿಯಪ್ಪ, ಆದ್ರೆ ಏನ್ ಪ್ಲಾನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಸತ್ಯಣ್ಣ ಕೇಳ್ತಾರೆ. ಯೋಚ್ನೆ ಮಾಡ್ತೀನಿ ಸತ್ಯಣ್ಣ ಅಂತ ಅಜಿತ್ ಹೇಳ್ತಾನೆ. ಇನ್ನೊಂದ್ ಕಡೆ ಅಶ್ವಿನಿ ಮತ್ತೆ ದೇವಯಾನಿ ಇಬ್ರು ಮಾತಾಡ್ತಾ ಇರ್ತಾರೆ. ಅನ್ಕೊಂಡಂಗೆ ಎಲ್ಲಾನು ಆಗ್ತಿದೆ. ಹೌದು, ರಾಣ ಹತ್ರ ಮಾತಾಡ್ಬಿಟ್ಟು ಹೀಗೆ ಅರೇಂಜ್ ಮಾಡಕ್ ಹೇಳು ಅಂತ ದೇವಯಾನಿ ಹೇಳ್ತಾರೆ. ರೆಡಿ, ನಾನು ಆಗ್ಲೇ ಮಾತಾಡಿದೀನಿ, ಬ್ಯಾಂಕ್ ಓಪನ್ ಆದ ತಕ್ಷಣ ಅವರು ದುಡ್ಡನ್ನ ತಗೊಂಬರ್ತಾರಂತೆ ಅಶ್ವಿನಿ ಹೇಳ್ದಾಗ, ನೋಡು ಈ ರಾಮ್ಗೆ ಕೊಡೋ ದುಡ್ಡೆಲ್ಲ ಬ್ಲ್ಯಾಕ್ ಮನಿ ಆಗಿರ್ಬೇಕು. ಇದನ್ನ ಕೇಳಿಸ್ಕೊಂಡು ಅಶ್ವಿನಿ, ಇದಕ್ಕೇನಾದ್ರೂ ಕಾರಣ ಇದೆಯಾ ಮೇಡಮ್ ಅಂತ ಕೇಳ್ತಾಳೆ. ಏ, ಆ ಸಂಗೀತಂಗೆ ಅವಳ ಗಂಡನ ಮೇಲೆ ತುಂಬಾ ದೊಡ್ಡದಾಗಿ ಅಭಿಮಾನ ಇದೆ, ಸಿಕ್ಕಿದ್ರೆ ಸಾಕು ನಿನ್ ಗಂಡ ನಿಯತ್ತಾಗಿರ್ಲಿಲ್ಲ ಅಂತ ಅನಗ್ಸ್ತಾನೆ ಇರ್ತಾಳೆ. ಗಂಡ ನಿಯತ್ತಿನ ಬಗ್ಗೆ ಅವಳಿಗೆ ಅಪಾರವಾದ ಗೌರವ ಇದೆಯಲ್ಲ, ಅದೆಲ್ಲ ಒಂದೇ ಸರಿಗೆ ಹಾಳಾಗ್ಬಿಡ್ಬೇಕು. ಇಂದ ಇಡೀ ಹಾಳಾಗಿದೆ ಅಂತ ಭೂಮಿ ಮೇಲೆ ಕೋಪ ಬರ್ಬೇಕು ರಾಮ್ಗೆ. ಏನೇ ರಾಮ್ ಕೂಡ ತಲೆ ಎತ್ಕೊಂಡು ಓಡಾಡ್ ಓಡಾಡದೆ ಇರೋ ತರ ಆಗ್ಬೇಕು. ಗಂಡ ಹೇಗೆ ಆ ಹಗ್ಗಕ್ಕೆ ಕೊರಳು ಕೊಟ್ನೋ ಹಾಗೆ ಈ ರಾಮ್ ಕೂಡ ಎಲ್ಲಾರ ಮುಂದೆ ಸತ್ತೋಬೇಕು. ಏನೇ ಸಂಗೀತ ಕಣ್ಣೀರ್ ಹಾಕೋದನ್ನ ನೋಡಿ ನಾನು ಆನಂದ ಪಡ್ಬೇಕು. ದೇವಯಾನಿ ಹೇಳ್ತಿರ್ಬೇಕಾದ್ರೆ, ಸರಿ ಮೇಡಮ್ ನೀವ್ ಅನ್ಕೊಂಡಂಗೆ ಎಲ್ಲಾನು ಆಗುತ್ತೆ ಅಶ್ವಿನಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ದೇವಯಾನಿ ತುಂಬಾ ಖುಷಿ ಪಡ್ತಾಳೆ. ಟೈಮಿಗೆ ಅಲ್ಲಿಗೆ ಅಪೇಕ್ಷೆ ಬರ್ತಾಳೆ. ಮನಸ್ವಿನಿ, ನಿನ್ನ ಎಲ್ಲೆಲ್ಲಿ ಅಂತ ಹುಡ್ಕೋದು, ಮನೆಯೆಲ್ಲ ಹುಡುಕ್ತೆ, ನೀನ್ ಇಲ್ಲಿದ್ಯಾ? ಅದು ಏನೋ ತುಂಬಾ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಾ ಅಂತ ಅಪೇಕ್ಷೆ ಕೇಳ್ತಾಳೆ. ದೇವಯಾನಿ ಮತ್ತೆ ಮನಸ್ವಿನಿ ಇಬ್ರಿಗೂ ಶಾಕ್ ಆಗುತ್ತೆ. ಸಡನ್ ಆಗಿ ದೇವಯಾನಿ, ಇದು ಅಪೇಕ್ಷಾ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ವಿ, ಅಪೇಕ್ಷಾ ತುಂಬಾ ಸೆನ್ಸಿಟಿವ್ ಹುಡುಗಿ, ಹೇಗೆ ಹೇಳ್ತಾಳೋ ಹಾಗೇನೆ ಅವಳ ಮಾತನ್ನೇ ಕೇಳು. ಅಂಜು ಇರುವಾಗ ತುಂಬಾ ಕ್ಲೋಸ್ ಆಗಿದ್ಲು, ಆದ್ರೆ ಅಂಜುಂಗೆ ಅಪೇಕ್ಷೆ ಜೊತೆ ಇರೋ ಋಣ ಇರ್ಲಿಲ್ಲ, ಅವಳು ದೇಶನೇ ಬಿಟ್ಟು ಹೋದ್ಲು, ಬುದ್ಧಿ ಹೇಳ್ತಾ ಇದ್ದೆ ಅಂತ ದೇವಯಾನಿ ಹೇಳ್ತಾರೆ. ಅದಕ್ಕೆ ಅತ್ತೆ ಅಂದ್ರೆ ನಂಗೆ ತುಂಬಾ ಇಷ್ಟ, ಮನೇಲಿ ನನಗೆ ತುಂಬಾ ಫೇವ್ರೇಟ್ ಅಂದ್ರೆ ಅತ್ತೆನೆ ಅಂತ ಅಪೇಕ್ಷೆ ಹೇಳ್ತಾಳೆ. ಕೇಳಿಸ್ಕೊಂಡು ದೇವಯಾನಿ ನಕ್ಬಿಟ್ಟು, ಸರಿ ಆಯ್ತು ಕಂದ, ನೀವಿಬ್ರು ಮಾತಾಡ್ಕೊಳ್ಳಿ, ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅಪೇಕ್ಷಾ, ಮತ್ ನೀನೇ ಯಾವಾಗ ನನ್ ಮಾತನ್ ಕೇಳೋದು? ಅದಕ್ಕೆ ಅಶ್ವಿನಿ ಯಾವ ಮಾತು ಅಂತ ಕೇಳ್ತಾಳೆ. ಭೂಮಿನ ಈ ಮನೆಯಿಂದ ಹೊರಗಡೆ ಹಾಕೋದು ಅಪೇಕ್ಷೆ ಹೇಳಿದಾಗ, ಅಮ್ಮ ಒಂದು ಕೆಲಸವೊಂದ್ ಮುಗಿಲಿ, ಅಷ್ಟು ಕಾನ್ಸಂಟ್ರೇಷನ್ ಮಾಡೋದೇ ಭೂಮಿ ಮೇಲೆ ಅಂತ ಅಶ್ವಿನಿ ಹೇಳ್ತಾಳೆ. ಕೇಳಿಸ್ಕೊಂಡು ಅಪೇಕ್ಷೆಗೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದ್ ಕಡೆ ಭೂಮಿ ಅಡಿಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಫೋನ್ ರಿಂಗ್ ಆಗುತ್ತೆ. ಅದನ್ನ ರಿಸೀವ್ ಮಾಡಿ ಹಲೋ ಅಂತ ಹೇಳಿದಾಗ, ದೊಡ್ಡ ಗುರುಗಳು ಶಿಷ್ಯ ಮಾತಾಡ್ತಾ ಇರೋದು ಕೇಳಿಸ್ಕೊಂಡು ಭೂಮಿ, ಓ ಅತ್ತೆಗೆ ಫೋನ್ ಮಾಡಿದ್ರಾ, ಅವ್ರು ರಿಸೀವ್ ಮಾಡ್ಲಿಲ್ವಾ, ಒಂದ್ ನಿಮಿಷ ಇರಿ ಅತ್ತೆಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಅಮ್ಮ, ನಾನು ನಿಮ್ಮ ಹತ್ರನೇ ಮಾತಾಡ್ಬೇಕಿತ್ತು, ಅವತ್ತು ಸೀತಾರಾಮ ಕಲ್ಯಾಣದ ದಿನ ನಿಮ್ಮ ನಿಮ್ಮಿಬ್ರು ಜಾತಕ ಸರಿ ಇಲ್ಲ, ನೀವು ಮುಸ್ಕಾಕೊಂಡು ಮದುವೆ ಆಗ್ಬೇಕು ಅಂತ ಹೇಳಿದ್ನಲ್ಲ ಅವನೇ ನಾನು ಅಂತ ಹೇಳ್ತಾನೆ. ಕೇಳಿಸ್ಕೊಂಡ್ ಭೂಮಿ ಜಾತಕನೇ ಸುಳ್ಳು, ಅವು ಇವ್ರು ಯಾಕೆ ಇದನ್ನ ನನ್ನ ಹತ್ರ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂತ ಅನ್ಕೊಂತಾಳೆ. ಹಾ ಸರಿ ಹೇಳಿ ಎಂದಾಗ ಅದೆಲ್ಲ ಸುಳ್ಳಮ್ಮ, ಅದ್ ನಾನು ಬೇಕು ಅಂತಲೇ ಸುಳ್ಳು ಹೇಳ್ದೆ ಅಂತ ಹೇಳ್ತಾರೆ. ನೀವು ನೀವ್ ಹೇಳ್ತಾ ಇರೋ ಸುಳ್ಳ, ನೀವ್ಯಾಕೆ ಈ ರೀತಿ ಮಾಡಿದ್ರಿ? ಗುರುಗಳ ಶಿಷ್ಯನಾಗಿ ನೀನೇ ನೀವ್ಯಾಕೆ ನಮ್ಮ ನನಗೆ ಮುಸ್ಕಾಕೊಂಡು ಮದ್ವೆ ಆಗ್ರಿ ಅಂತ ಹೇಳಿದ್ರಿ? ನನಗೆ ಯಾವತ್ತೇ ಡೌಟ್ ಬಂತು, ಯಾರಾದ್ರೂ ಸೀತಾರಾಮ ಕಲ್ಯಾಣದ ದಿನ ಮುಸ್ಕಾಕೊಂಡು ಮದ್ವೆ ಆಗ್ತಾರ ಅಂತ, ಆದ್ರೆ ದೊಡ್ಡ ಗುರುಗಳು ಹೇಳಿದಾರೆ ಅಂತ ನಾನು ಕೂಡ ಸುಮ್ನಾದೆ ಅಂತ ಹೇಳ್ದಾಗ, ಹೌದಮ್ಮ ನಾನು ಅವತ್ತು ಕಾರಣಾಂತರಗಳಿಂದ ಸುಳ್ಳು ಹೇಳ್ದೆ, ಸುಳ್ಳು ಹೇಳಿದ್ದು ದೊಡ್ಡ ಗುರುಗಳಿಗೆ ಗೊತ್ತಿಲ್ವಾ ಅಂತ ಭೂಮಿ ಕೇಳ್ತಾಳೆ. ದೊಡ್ಡ ಗುರುಗಳಿಗೆ ಸತ್ಯ ಗೊತ್ತಾಗಿ ಅವ್ರೀಗ ನನ್ನನ್ನ ದೂರ ಇಟ್ಟಿದ್ದಾರೆ, ನೀನು ನಂಬಿಕೆ ಗಳಿಸೋವರೆಗೂ ನಿನಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದರೆ. ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಆಗ್ಬೇಕು ಅಂದ್ರೆ ನೀನ್ ಮಾಡಿರೋ ತಪ್ಪನ್ನೆಲ್ಲ ಹುಡುಗಿಗೆ ಫೋನ್ ಮಾಡಿ ಹೇಳು ಅಂತ ಹೇಳಿದ್ರು. ಅದಕ್ಕೆ ನಾನೀಗ ನಿನಗೆ ಫೋನ್ ಮಾಡಿ ಎಲ್ಲ ಸತ್ಯನೂ ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಮ ಮನೆಯಲ್ಲಿರೋ ಒಂದು ಅಶ್ವಿನಿ ಅನ್ನೋ ಒಂದು ಹುಡುಗಿ ನನಗೆ ಫೋನ್ ಮಾಡ್ಬಿಟ್ಟು ದುಡ್ಡಿನ ಆಸೆ ತೋರಿಸಿ ನನ್ನ ಕೈಯಲ್ಲಿ ಈ ತರ ಕೆಲಸ ಮಾಡಿಸ್ಬಿಟ್ಲಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಸ್ವಾಮಿಗಳು ಫೋನಲ್ಲಿ ಕೇಳ್ತಾರೆ. ಆಗ ಅಷ್ಟು ದೊಡ್ಡ ಗುರುಗಳು ಶಿಷ್ಯರಾಗಿ ಈ ತರ ಕೆಲಸ ಮಾಡಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸು ಬಂತು? ಭೂಮಿ ಕೇಳ್ತಾಳೆ. ಏನ್ ಮಾಡೋದಮ್ಮ, ಎಲ್ಲ ದುಡ್ಡಿನ ಆಸೆಗೋಸ್ಕರ ಮಾಡ್ಬಿಟ್ಟೆ, ಆದ್ರೆ ಈಗ ನನಗೆ ಬುದ್ಧಿ ಬಂದಿದೆ, ಈ ವಿಷಯ ನಾ ಮನೇಲಿ ಯಾರಿಗೂ ಹೇಳ್ಬೇಡ, ವಿಷಯ ಎಲ್ಲರಿಗೂ ಗೊತ್ತಾದ್ರೆ ನಾನು ಬದುಕಿದ್ದು ಸತ್ತಾಗುತ್ತೆ. ಅವಳು ಇನ್ನೊಂದ್ ಮಾತು ಹೇಳಿದಾರೆ, ಆ ಅಶ್ವಿನಿ ಅನ್ನೋ ಹುಡುಗಿಯಿಂದ ನಿಮ್ಮ ಮನೆಗೆ ದೊಡ್ಡ ಅಪಾಯ ಆಗೋದಿದೆ, ನಾ ನೀನೇ ತಡಿಬೇಕಂತೆ, ಇಲ್ಲ ಅಂದ್ರೆ ನಿಮ್ಮ ಮನೆಗೆ ಸರ್ವನಾಶ ಆಗೋದಂತೂ ಖಂಡಿತ. ಗುರುಗಳು ಹೇಳಿದಾರಮ್ಮ ಅಂತೇಳಿ ನಾನು ಫೋನ್ ಇಡ್ತೀನಿ ಅಂತೇಳಿ ಫೋನ್ ಇಟ್ಬಿಡ್ತಾರೆ. ಎಲ್ಲ ಕೇಳಿಸ್ಕೊಂಡ್ ಭೂಮಿ ಈಗಲೇ ವಿಷಯನ ಸಾಹೇಬ್ರಿಗೆ ಹೇಳ್ಬೇಕು ಅಂತ ಅನ್ಕೊಂತಾಳೆ. ಬೇಡ ಬೇಡ, ಸಾಹೇಬ್ರಿಗೆ ಹೇಳಿದ್ರೆ ಸಾಹೇಬರು ಈ ವಿಷಯನ ಪೊಲೀಸ್ ಬುದ್ಧಿಲೇ ಹ್ಯಾಂಡ್ಲ್ ಮಾಡ್ತಾರೆ, ಅಷ್ಟು ಹೋಗಿ ನಾನು ಅಶ್ವಿನಿ ಹತ್ರ ಮಾತಾಡ್ತೀನಿ, ಆಮೇಲೆ ಅಲ್ಪ ಸ್ವಲ್ಪನ ಸಾಹೇಬ್ರಿಗೆ ಹೇಳ್ತೀನಿ ಅಂತ ಭೂಮಿ ಅನ್ಕೊಂತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಡೈ ಡೈನಿಂಗ್ ಟೇಬಲ್ ಹತ್ರ ಏನೋ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಜಿತ್ ಚಿನಾ ಚಿನಾ ಮನೆಯವರೆಲ್ಲರೂ ಮುಂದೆ ಭೂಮಿನ ಕರಿತಾ ಇರ್ತಾನೆ. ಭೂಮಿ ಸುಮ್ನೆನೇ ಇರ್ತಾಳೆ. ಮತ್ತೆ ಹತ್ರ ಬಂದ್ಬಿಟ್ಟು ಚಿನಾ ಡ್ಯೂಟಿಗೆ ಟೈಮ್ ಆಯ್ತು ಹೊರಡೋಣವಾ ಅಂತ ಹೇಳ್ದಾಗ, ಸಾಹೇಬ್ರೆ ಒಂದ್ ನಿಮಿಷ, ಅಶ್ವಿನಿ ಕಾಫಿ ಕೇಳಿದ್ರು ಕೊಟ್ಬಿಡ್ತೀನಿ ಹೇಳಿ ಭೂಮಿ ಕಾಫಿ ತಗೊಂಡು ಮೇಲೋಗ್ತಾಳೆ. ಆಗ ಅಜಿತ್ ಮತ್ತೆ ಸತ್ಯಣ್ಣ ಅನುಮಾನ ಬಂದು ಅವರಿಬ್ರು ಭೂವಿ ಹಿಂದೆನೆ ಬರ್ತಾರೆ. ಕಡೆ ಭೂವಿ, ಅಶ್ವಿನಿ ಅವರೇ ಟೀ ತಗೊಳ್ಳಿ, ನೀವು ತಿಂಡಿ ತಿಂದು ಟೀ ಕುಡಿದೆ ಬಂದ್ರಲ್ಲ ಅದಕ್ಕೆ ತಗೊಂಡ್ಬಂದಿದ್ದೀನಿ, ಸೋ ಮಚ್ ಭೂಮಿ ಅವರೇ ಅಂತ ಅಶ್ವಿನಿ ಹೇಳ್ತಾಳೆ. ನಾನು ನಿಮ್ಮ ಹತ್ರ ಒಂದ್ ಮಾತು ಕೇಳಲ್ಲ ಅಂದಾಗ ಏನ್ ಕೇಳಿ ಅಂತ ಅಶ್ವಿನಿ ಹೇಳ್ತಾಳೆ. ನಿಜವಾಗ್ಲೂ ಆಶ್ರಮದಲ್ಲೇ ಬೆಳೆದಿದ್ದ? ಯಾಕೆ ಕೇಳ್ತಾ ಇದೀನಿ ಅಂದ್ರೆ ತಪ್ಪು ತಿಳ್ಕೊಬೇಡಿ, ನಿಮ್ಗೆ ಅಷ್ಟ್ ದೊಡ್ಡ ಗಾಡಿ ಎಲ್ಲ ಓಡ್ಸಕ್ ಬರುತ್ತಲ್ವಾ? ಅಂದ್ರೆ ಆಶ್ರಮದಲ್ಲಿ ಬೆಳೆದವರಿಗೆಲ್ಲ ಕಾರ್ ಓಡ್ಸಕ್ಕೆಲ್ಲ ಬರಲ್ಲ, ಅದು ನನ್ಗೊಬ್ರು ಪರಿಚಯ ಇದ್ರು ಅವ್ರ ಹತ್ರ ಕಾರ್ ಕಲ್ತ್ಕೊಂಡೆ ಅಂತ ಅಶ್ವಿನಿ ಹೇಳ್ತಾಳೆ. ಹಾಗೆ ರಂಗೋಲಿ ಮೇಲೆ ಕಾರ್ ಹರ್ಸ್ಬಿಟ್ಟು ನೀವ್ ಹೇಳಿದ್ರಲ್ಲ ಕಾರಲ್ಲಿ ನನಗೆ ತುಂಬಾ ಕಂಟ್ರೋಲ್ ಇದೆ ಅಂತ, ನಾನು ಕಾರ್ ವಿಷಯದಲ್ಲಿ ತುಂಬಾನೇ ಪಳಗಿದ್ದೀನಿ ಅಂತ ಹೇಳಿದ್ರಲ್ಲ ಅದಕ್ಕೆ ಕೇಳ್ದೆ. ಅನಾಥಾಶ್ರಮದಲ್ಲಿ ಬೆಳೆದವರಿಗೆ ಕಾರ್ ಮೇಲೆ ಎಷ್ಟೊಂದು ಕಂಟ್ರೋಲ್ ಇರುತ್ತೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ. ಭೂಮಿ ಹೇಳ್ತಾಳೆ, ಏನೋ ನನ್ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಂತ ಅಶ್ವಿನಿ ಕೇಳ್ತಾಳೆ. ನಿಮ್ ಮೇಲೆ ಅನುಮಾನ ನನ್ ಗಂಡನ್ಗಿದೆ, ಅವರೇ ಅದನ್ನ ಕ್ಲಾರಿಫೈ ಮಾಡ್ಕೊಂತಾರೆ. ಸೀತಾರಾಮ ಕಲ್ಯಾಣ ದಿನ ಮುಸ್ಕೊಂಡು ಮದ್ವೆ ಮಾಡ್ಕೋಬೇಕು ಅಂತ ಹೇಳಿ ನೀವೇ ಅವರಿಗೆ ಹೇಳ್ಕೊಟ್ಟಿದ್ದಂತೆ, ಅವರಿಗೆ ಹಣದಾಸೆ ತೋರಿಸಿದ್ರಂತೆ. ಅವರು ಫೋನ್ ಮಾಡಿ ನನಗೆಲ್ಲ ಸತ್ಯನೂ ಹೇಳಿದ್ರು. ಗಂಡನ್ನ ನಿಮ್ಮ ವಶ ಮಾಡ್ಕೋಬೇಕು ಅಂತ ಪ್ರಯತ್ನ ಪಟ್ರಿ, ಆದ್ರೆ ಬೀದಿ ನೋಡಿ ನನ್ ಗಂಡನಿಂದನೇ ನಿಮ್ಮ ಮುಖವಾಡ ಕಳ್ಸಿದೆ. ನನ್ ಗಂಡಂಗೆ ಇನ್ನೊಂದ್ಸರಿ ಹತ್ರ ಆಗೋದಕ್ಕೆ ಪ್ರಯತ್ನ ಪಟ್ರೆ ನನ್ ಗಂಡ ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ. ಅಣ್ಣ ಸಾಹೇಬ್ರು ನನಗೆ ಅಪ್ಪ ತರ, ಅಪ್ಪನೇ ಆಗ್ಬೇಕು ಅಂತ ಅನ್ಕೊಳ್ಳಿ. ನೀವು ನಿಜವಾಗ್ಲೂ ಮನಸ್ವಿನಿ ಅಲ್ಲ ಅಶ್ವಿನಿನೇ ಅನ್ನಂಗಾದ್ರೆ ಈ ಮನೆಯಿಂದ ಮೊದ್ಲು ಕಳ್ಸ್ಕೊಂಬಿಡಿ, ಅಂದ್ರೆ ಈ ಭೂಮಿ ಇನ್ನೊಂದ್ ಮುಖ ನೀವು ನೋಡ್ಬೇಕಾಗತ್ತೆ ಅಂತ ಭೂಮಿ ಹೇಳ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂತಿದ್ದ ಅಜಿತು ಮತ್ತೆ ಸತ್ಯಣ್ಣ, ಇಲ್ಲ ಸತ್ಯಣ್ಣ ಇವಳು ಎಷ್ಟು ದೊಡ್ಡ ಫ್ರಾಡ್ ಇರ್ಬೇಕು, ಇವಳನ್ನ.
ಈಸಿಯಾಗಿ ನಾವ್ ಹ್ಯಾಂಡ್ಲ್ ಮಾಡೋಕ್ಕಾಗೋದಿಲ್ಲ, ಇವಳಿಗೆ ದೊಡ್ಡದಾಗೆ ಪ್ಲಾನ್ ಮಾಡ್ಬೇಕು. ಏನಪ್ಪ ನಿನ್ ಪ್ಲಾನ್ ಅಂತ ಸತ್ಯಣ್ಣ ಕೇಳ್ತಾರೆ. ಹೇಳ್ತೀನಿ ಬಾರಪ್ಪ ಅಂತ ಅವರಿಬ್ರು ಹೊರಗಡೆ ಹೋಗ್ತಾರೆ. ಇದು ಎಲ್ಲ ಹೇಳ್ತಾನೆ, ಬೇಡ ಬೇಡ, ಇದರಿಂದ ತುಂಬಾ ಅಪಾಯ ಆಗುತ್ತೆ. ಇದು ಕೇಳಿ ಸತ್ಯಣ್ಣ, ಅರ್ಧಂಬರ್ಧ ಕೇಳ್ಕೊಂಡೆ ಯಾಕೆ ಜಡ್ಜ್ಮೆಂಟಿಗೆ ಬರ್ತೀರಾ, ಏನ್ ಹೇಳಪ್ಪ ಅಂತ ಸತ್ಯಣ್ಣ ಹೇಳ್ತಾರೆ. ಅಜಿತ್ ಪೂರ್ತಿ ವಿಷಯ ಹೇಳ್ತಾರೆ. ಕೇಳಿಸ್ಕೊಂಡ್ ಸತ್ಯಣ್ಣ, ಸರಿ ಆಯ್ತು, ಐಡಿಯಾ ಬೊಂಬಾಟಾಗಿದೆ. ಇನ್ನೇ ಅಷ್ಟೇ ಅಲ್ಲ, ಅವಳಪ್ಪನೂ ಕೂಡ ಇದ್ರಲ್ಲಿ ಸಿಗಾಕೋಬೇಕು. ನನಗೆ ಹೇಳ್ದಂಗೆ ಈ ವಿಷಯನ ಭೂಮಿಗೂ ಹೇಳ್ಬಿಡಪ್ಪ, ಇಲ್ಲ ಅಂದ್ರೆ ಹುಡುಗಿ ತುಂಬಾ ನೋವು ಅನ್ಭವಿಸುತ್ತೆ, ನೋವು ಅನ್ಭವಿಸಿದ್ರೆ ನನ್ಗೂ ನೋವಾಗುತ್ತೆ. ಸತ್ಯಣ್ಣ ಹೇಳ್ದಾಗ, ಅಯ್ಯೋ ಸತ್ಯಣ್ಣ, ನಾಟಕ ನಿಜವಾಗಿ ಇರ್ಲೇಬೇಕು ಅಂದ್ರೆ ಭೂಮಿಯಿಂದ ಈ ಸತ್ಯನ ಮುಚ್ಚಿಡ್ಲೇಬೇಕು. ಅಶ್ವಿನಿ ಎಷ್ಟು ದೊಡ್ಡ ಕ್ರಿಮಿನಲ್ ಅಂತ ನಿಮ್ಗೂ ಗೊತ್ತಲ್ವಾ, ಹಾಗಾಗಿ ಭೂಮಿಗೆ ಸ್ವಲ್ಪ ನೋವಾಗ್ಲೇಬೇಕು, ಇದನ್ ಬಿಟ್ರೆ ಬೇರೆ ದಾರಿ ಇಲ್ಲ ಅಜಿತ್ ಹೇಳ್ತಾನೆ. ಹಾಗೆ ಅವರಿಬ್ರು ಮಾತಾಡ್ಕೊಂಡು ಒಳಗಡೆ ಬರ್ತಾರೆ. ಏಯ್, ನನ್ ಸ್ಟೇಷನ್ ನ ಏನೇ ಅನ್ಕೊಂಡಿದ್ಯಾ ನೀನು? ಕೆಲ್ಸ ಮುಗಿಸ್ಕೊಂಡೆಲ್ಲ ಹೋಗೋಕೆ ನಮ್ಮನ್ನೇನು ಟೀ ಮಾರೋರು ಅನ್ಕೊಂಡಿದ್ಯಾ? ಪೊಲೀಸ್ ಪೊಲೀಸ್ ನಾನು. ಟೀ ಮನ್ ಮನೆಯವ್ರಿಗೆ ಇಷ್ಟ ಇಲ್ಲ, ಅದ್ರಲ್ಲಿ ಮನಸ್ವಿನಿ ಟೀ ಕುಡಿತಾಳೆ ಅಂತ ಹೇಗ್ ಅನ್ಕೊಂಡೆ? ಆಗ ಭೂವಿ ಸಾಹೇಬ್ರೆ ಅದು ಅಂತ ಹೇಳ್ದಾಗ, ಸಾಕು ಬಾಯಿ ಮುಚ್ಚು, ನಿನ್ ಮಾತನ್ನ ಕೇಳಿಸ್ಕೊಳಕ್ಕೆ ನಂಗೆ ಟೈಮ್ ಇಲ್ಲ, ಇಷ್ಟ ಬಂದಂಗೆ ಹೋಗೋದಕ್ಕೆ ನಿನ್ ಸ್ಟೇಷನ್ ಏನು ಮಾವನ್ ಮನೆ ಅಂತ ಅನ್ಕೊಂಡಿದ್ಯಾ? ಅಜಿತು ಭೂಮಿ ಮುಂದೆ ನಾಟಕ ಆಡ್ತಾ ಇರ್ತಾನೆ. ಎಲ್ಲ ಕೇಳಿಸ್ಕೊಂಡು ಮನೆಯವರಿಗೆ ಮತ್ತೆ ಅಶ್ವಿನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.